ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ಒಂದೆರಡು ದಿವಸದ ಹಿಂದೆ ನಾನು ಫಸ್ಟ್ ಮತ್ತು ಸೆಕೆಂಡ್ ಲೆಸನ್ದು 7th ಕ್ಲಾಸಿಂದು ಕನ್ನಡ ಮೀಡಿಯಮ್ EVS ಪಾಠಗಳ ನೋಟ್ಸನ್ನು ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೀನಿ ಮತ್ತು ಟೆಲಿಗ್ರಾಮಲ್ಲೂ ಕೂಡ ಲಿಂಕ್ PDFನ್ನು ಕೊಟ್ಟೀನಿ. ಅಲ್ಲಿ ನೀವು ಟೆಲಿಗ್ರಾಮ್ ಚಾನಲಲ್ಲಿ ಜಾಯಿನ್ ಆಗಿ PDFಗಳನ್ನು ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಯಾರು ಟೆಲಿಗ್ರಾಮ್ನಲ್ಲಿಲ್ಲ ಅವ್ರಿಗೆ ಯೂಟ್ಯೂಬಲ್ಲಿ ಈ ರೀತಿಯಾಗಿ ವಿಡಿಯೋ ಮಾಡಿ ನೋಟ್ಸನ್ನು ಅಪ್ಲೋಡ್ ಮಾಡಿರ್ತೀನಿ. ನೀವು ಬೇಕಿದ್ದರೆ ಇಲ್ಲಿನೂ ಕೂಡ ಸ್ಕ್ರೀನ್ಶಾಟ್ ಅಥವಾ ಸ್ಲೋ ಮೋಷನಲ್ಲಿ ಇಟ್ಟು ಅಥವಾ ಸ್ಟಾಪ್ ಮಾಡಿನೂ ಕೂಡ ನೀವು ನೋಟ್ಸನ್ನು ಮಾಡ್ಕೋಬೋದು. ಈಗ ಥರ್ಡ್ ಪಾಠ ಎಳೆಯಿಂದ ಬಟ್ಟೆ, 7th ಕ್ಲಾಸಿಂದು ಎಳೆಯಿಂದ ಬಟ್ಟೆ ಬಹಳ ಇಂಪಾರ್ಟೆಂಟ್ ಆದಂತಹ ಪಾಠ. ಉಣ್ಣೆ ಅಥವಾ ಈ ಬಟ್ಟೆಗಳನ್ನು ತಯಾರಿಸೋಕ್ಕೆ ಬೇಕಾಗಿರುವಂತಹ ದಾರ ಅಥವಾ ಉಣ್ಣೆ ಯಾವ ಪ್ರಾಣಿಗಳಿಂದ ನಮಗೆ ದೊರೀತೈತಿ ಮತ್ತು ಅದನ್ನು ಯಾವ ಪ್ರೊಸೆಸ್ಸಲ್ಲಿ ರೆಡಿ ಮಾಡ್ತಾರೆ, ಎಳೆಯನ್ನು ಯಾವ ರೀತಿಯಲ್ಲಿ ರೆಡಿ ಮಾಡ್ತಾರೆ, ಪ್ರತಿಯೊಂದು ಹಂತ ಹಂತವಾಗಿ ನಾವು ತಿಳ್ಕೊಬೇಕಾಗ್ತೈತಿ. ಇದರಲ್ಲಿ ಟೋಟಲಿ 6 ಹಂತಗಳು ಬರ್ತಾವೆ. ಎಳೆಗಳನ್ನು ಉಣ್ಣೆಯಾಗಿ ಸಂಸ್ಕರಿಸುವುದು ಯಾವ ರೀತಿಯಾಗಿ ಅಂಥೇಳಿ ಟೋಟಲಿ 6 ಹಂತಗಳು ಬರ್ತಾವು. ಹಂತ 1ರಲ್ಲಿ ಕುರಿಯ ಮೈಯಿಂದ ತುಪ್ಪಳ ಅಂದ್ರೆ ಕೂದಲನ್ನು ಅತ್ಯಂತ ತೆಳುವಾದ ಚರ್ಮದೊಂದಿಗೆ ಬೇರ್ಪಡಿಸ್ತಾರೆ. ಅದಕ್ಕೆ ಶಿಯರಿಂಗ್ ಅಂತಾರೆ. ಇಂಗ್ಲೀಷ್ನಲ್ಲಿ ಶೇರಿಂಗ್ ಅಥವಾ ಕನ್ನಡದಲ್ಲಿ ಕತ್ತರಿಸುವಿಕೆ ಅಂತ ಕರೀತಾರೆ. ನೆಕ್ಸ್ಟ್ ಪೇಜಲ್ಲಿ ಬರ್ತೈತೆ ನೋಡ್ರಿ, ಸ್ವಲ್ಪ ಸ್ಲೋ ಮೋಷನಲ್ಲಿ ಇಟ್ಟೀನಿ. ಯಾರಾದರೂ ನೋಟ್ಸ್ ಅಥವಾ ಸ್ಕ್ರೀನ್ಶಾಟ್ ತಗೊಳ್ಳೋರು ಇದ್ರಂದ್ರೆ ತೊಗೊಳ್ಳಿಕ್ಕೆ ಅನುಕೂಲ ಆಗಲಿ ಅಂಥೇಳಿ. ಇಲ್ಲಿ ನೋಡ್ರಿ ಹಂತಗಳು ಬರ್ತಾವು. ಒಂದನೇದು ಹಂತ ಕತ್ತರಿಸುವಿಕೆ ಅಥವಾ ಶಿಯರಿಂಗ್. ಸೆಕೆಕಾಲದಲ್ಲಿ ಈ ರೀತಿ ಕೂದಲನ್ನು ತೆಗಿತಾರೆ. ಯಾಕಂದ್ರೆ ಚಳಿಗಾಲದಲ್ಲಿ ಅವಕ್ಕೂ ಕೂಡ ಬೆಚ್ಚಗೆ ಬೇಕಾಗ್ತೈತಿ. ಕೂದಲನ್ನು ಎಲ್ಲ ತೆಗೆದುಬಿಟ್ರು ಅಥವಾ ತುಪ್ಪಳವನ್ನು ತೆಗೆದುಬಿಟ್ರೆ ಅವರಿಗೆ ಪ್ರಾಣಿಗಳಿಗೆ ಜೀವಿಸ್ಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತದಂಥೇಳಿ ಆದಷ್ಟು ಸೆಕೆಗಾಲದಲ್ಲಿ ಅಥವಾ ಸಮ್ಮರ್ ಸೀಸನ್ನಲ್ಲಿ ಈ ರೀತಿಯಾದಂತಹ ಕತ್ತರಿಸುವಿಕೆಯ ವಿಧಾನವನ್ನು ಚಾಲು ಮಾಡಿರ್ತಾರೆ. ಹಂತ 2ರಲ್ಲಿ ಕತ್ತರಿಸಿದ ತೆಳು ಚರ್ಮದೊಂದಿಗೆ ಕೂದಲನ್ನು ನೀರಿನ ತೊಟ್ಟಿಯಲ್ಲಿ ಹಾಕಿ ಚೆನ್ನಾಗಿ ತೊಳಿತಾರೆ. ಇದಕ್ಕೆ ಉಜ್ಜಿ ಶುಭ್ರಗೊಳಿಸುವಿಕೆ ಅಂತ ಕರೀತಾರೆ, ಸೌರಿಂಗ್ ಅಂತ ಕರೀತಾರೆ. ಮೂರನೇ ಹಂತದಲ್ಲಿ ಇದೇನು ತೊಳೆದು ಸ್ವಚ್ಛ ಮಾಡಿರ್ತಾರಲ್ಲ ಅದನ್ನು ವಿಂಗಡಣೆ ಮಾಡ್ತಾರೆ. ಚರ್ಮದೊಂದಿಗೆ ಕೂದಲನ್ನು ಕಾರ್ಖಾನೆಗೆ ಸಾಗಿಸ್ತಾರೆ. ಕಾರ್ಖಾನೆಯಲ್ಲಿ ಬೇರೆ ಬೇರೆ ಎಳೆಗಳಾಗಿ ಜೋಡಣೆ ವಿನ್ಯಾಸದ ಕೂದಲುಗಳನ್ನು ಬೇರ್ಪಡಿಸ್ತಾರೆ. ಬೇರೆ ಬೇರೆ ರೀತಿಯಾದಂತಹ ಕೂದಲು ಇರ್ತಾವಲ್ಲ ಅವುಗಳನ್ನೆಲ್ಲ ವಿಂಗಡಿಸ್ತಾರೆ. ಮತ್ತು ನಾಲ್ಕನೇ ಹಂತ ಪುರಳೆಗಳು ಅಂಥೇಳಿ ಬರ್ತೈತಿ. ಇದನ್ನು ನಯವಾದ ಕೂದಲಿನ ಸಣ್ಣ ಎಳೆಗಳನ್ನು ಹೆಕ್ಕಿ ತೆಗೆದು ಈ ಎಳೆಗಳನ್ನು ಇನ್ನೊಮ್ಮೆ ಉಜ್ಜಿ ತೊಳೆದು ಒಣಗಿಸಿಡ್ತಾರೆ. ಇದಕ್ಕೆ ಪುರಳೆಗಳು ಅಂತ ಕರೀತಾರೆ. ಹಂತ 5ರಲ್ಲಿ ಕುರಿ ಮತ್ತು ಮೇಕೆಗಳ ನೈಸರ್ಗಿಕ ತುಪ್ಪಳವು ಕಪ್ಪು, ಕಂದು ಮತ್ತು ಬಿಳಿಯ ಬಣ್ಣದಾಗಿರ್ತವೆ. ಈ ಎಳೆಗಳನ್ನು ವೈವಿಧ್ಯಮಯ ಬಣ್ಣಗಳನ್ನಾಗಿ ನೀಡಲಾಗ್ತೈತಿ. ಐದನೇ ಹಂತದಲ್ಲಿ ಅವಕ್ಕೆ ನಮ್ಗೆ ಯಾವ ರೀತಿಯಾದಂತಹ ಕಲರ್ ಬೇಕೋ ಅದನ್ನು ಮಿಕ್ಸ್ ಮಾಡಿ ಆ ತುಪ್ಪಳಕ್ಕೆ ಬಣ್ಣವನ್ನು ಕೊಡ್ತಾರೆ. ಇದು ಐದನೇ ಹಂತ. ಮತ್ತು ಆರನೇ ಹಂತದಲ್ಲಿ ಎಳೆಗಳನ್ನು ನೇರಗೊಳಿಸಿ, ಅಂದ್ರೆ ಬಾಚಿ ನೀಟಾಗಿ ಮಾಡಿ ಅವುಗಳನ್ನು ಹೊಸೆದು ನಂತರ ಉಣ್ಣೆ ಬಟ್ಟೆ ಹೊಸೆದು ದಾರದ ರೀಲ್ನ ಥರ ಸುತ್ತಾರೆ. ಆಮೇಲೆ ಉಣ್ಣೆ ಬಟ್ಟೆಗಳನ್ನು ತಯಾರ್ಸೋಕ್ಕೆ ಯೂಸ್ ಮಾಡ್ತಾರೆ. ಈ ರೀತಿಯಾಗಿ ಉಣ್ಣೆಯನ್ನು ಯಾವ ರೀತಿಯಾಗಿ ಸಂಸ್ಕರಿಸ್ತಾರೆ, ಎಳೆಗಳನ್ನು ಉಣ್ಣೆಯಾಗಿ ಯಾವ ರೀತಿಯಾಗಿ ಸಂಸ್ಕರಿಸ್ತಾರೆ ಅಂಥೇಳಿ ಡೀಟೇಲಾಗಿ ಕೊಟ್ಟಾರ. ಇಲ್ಲಿ ನೀವು ರೆಡ್ ಇಂಕಲ್ಲಿ ನಾನು ಕೊಟ್ಟಿನಿ ನೋಡಿರಿ, ಅದನ್ನು ಯಾವ್ಯಾವ ಹಂತಗಳು ಟೋಟಲಿ 6 ಅಂತ ಹೇಳಿದ್ನಲ್ಲ, ಪ್ರತಿಯೊಂದು ಹಂತವನ್ನು ಸ್ಟೆಪ್ ಬೈ ಸ್ಟೆಪ್ಪಾಗಿ ತೋರಿಸ್ಕೊಟ್ಟಿನಿ. ಬುಕ್ಕಲ್ಲಿ ಇರಲಿಲ್ಲ, ಬಟ್ ನಾನು ಒಂದು ಗೊತ್ತಾಗಲಿ ಅಂಥೇಳಿ ಈ ರೀತಿ ಕೊಟ್ಟೀನಿ. ಈ ರೀತಿಯಾಗಿ ಮುಂದೆ ರೇಷ್ಮೆ ಬಗ್ಗೆಯೂ ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ಸ್ ಅದಾವೆ ಈ ಲೆಸನಲ್ಲಿ. ಇದಕ್ಕೆ ಸಿಲ್ಕ್ ಅದು ರೇಷ್ಮೆ ತಯಾರಿಕೆ ಯಾವ ಹಂತದಲ್ಲಿ ಯಾವ ಯಾವ ರೀತಿಯಾಗಿ ಚಾಲು ಆಯಿತು ಅನ್ನೋದು ಒಂದು ಸಣ್ಣ ಸ್ಟೋರಿ ಐತಿ ಬುಕ್ಕಲ್ಲಿ, ಅದೇನು ಇಂಪಾರ್ಟೆಂಟ್ ಇಲ್ಲ. ಅದರಲ್ಲಿ ಯಾವ ಪಾತ್ರಧಾರಿ ಅದಾರ ಅಂದ್ರೆ ರಾಜ ರಾಣಿ ಯಾರದಾರ ಮತ್ತು ಅದು ಯಾವ ರೀತಿ ಬಂತು ಅಂಥೇಳಿ ಸ್ವಲ್ಪ ಹೈಲೈಟಾಗಿ ನಾನು ಬರ್ಕೊಂಡಿನಿ, ಜಾಸ್ತಿ ಇಲ್ಲ, ನೀವು ಓದಿ ನೋಡ್ಕೊರಿ. ಆ ನಡೆದು ಬಂದ ಅದು ಅಥವಾ ಆ ದಂತಕಥೆಯನ್ನು ರೇಷ್ಮೆ ದಾರಿ ಅಂತ ಕರೀತಾರೆ. ಅದಕ್ಕೆ ಸಿಲ್ಕ್ ರೂಟ್ ಕೇಳ್ಬೋದು, ಏನು ಯಾವುದು ಕೇಳ್ತಾರಂತ ಗೊತ್ತಾಗಂಗಿಲ್ಲ. ಸ್ವಲ್ಪ ಡೀಟೇಲಾಗಿ ನಾವು ಓದಿ ತಿಳ್ಕೊಳ್ಳೋದು ಒಳ್ಳೆಯದು. ಮತ್ತು ಈ ರೇಷ್ಮೆ ಎಳೆ ಅನ್ನೋದು ಪ್ರೋಟೀನ್, ಒಂದು ವಿಧದ ಪ್ರೋಟೀನಿಂದ ತಯಾರಾಗಿರುವಂಥದ್ದು ರೇಷ್ಮೆ ಎಳೆಗಳು. ಇದು ಕೂಡ ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್. ಮತ್ತು ಯಾವ ರೀತಿಯಾಗಿ ರೇಷ್ಮೆ ಎಳೆಗಳನ್ನು ತಯಾರಿಸಲಾಗ್ತೈತಿ ಅನ್ನೋದನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ಪಾಗಿ ನಾನು ನೋಟ್ಸ್ ಮಾಡ್ಕೊಂಡೀನಿ. ಮತ್ತು ಒಂದಿಷ್ಟು ಇಂಗ್ಲೀಷ್ ವರ್ಡ್ಸ್ಗಳನ್ನು ಕೂಡ ಯೂಸ್ ಮಾಡ್ಯಾರ, ಅವುಗಳನ್ನು ನಾವು ಡೀಟೇಲಾಗಿ ನೆನ್ಪಿಟ್ಕೋಬೇಕು. ಈ ರೀತಿಯಾಗಿ ಎಳೆಯಿಂದ ಬಟ್ಟೆ ಅನ್ನುವಂಥ ಪಾಠದ ನೋಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ನೋಟ್ಸ್ ಯಾವುದು ಅಂತಂದ್ರೆ ನಾಲ್ಕನೇ ಪಾಠ ಉಷ್ಣ ಅನ್ನುವಂಥದ್ದು, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಐತಿ, ಅದನ್ನು ಕೂಡ ಮುಂದೆ ಶೇರ್ ಮಾಡ್ತೀನಿ.